ಈ ವಿಡಿಯೋ ಕೇವಲ ಕಾಲ್ಪನಿಕವಾದದ್ದು ಮತ್ತು ಮನೋರಂಜನೆಗೆ ಮಾತ್ರ ಸೀಮಿತವಾದದ್ದು. ನೋಡ್ರಿ, ನಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ನೋಡ್ತಕ್ಕಂಥ ಈ ಕಾಮಿಡಿ ಶೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ರೀ, ಇದು ಕಾಮಿಡಿ ಶೋ ಅಲ್ರಿ, ಇದು ಸಿಂಗಿಂಗ್ ಶೋ ರೀ.
ಓಹ್ ಹೌದಪ್ಪ, ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ ನೋಡು. ನಿಮ್ಮ ಉತ್ತರ ಕರ್ನಾಟಕಕ್ಕ ನಾನು ಕಾರ್ಯಕ್ರಮ ಮಾಡಕ್ ಬರಕತ್ತೀನಿ ಅಂತಂದ್ ಹೇಳ್ಬಿಟ್ಟು ಕಾಮಿಡಿ ಶೋ ಇಷ್ಟಿಷ್ಟು ಮಾಡಿ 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 ಅದ ಗುಮ್ನಾಗಿದ್ಬಿಟ್ಟ. ಅವ್ ತೋಪಲಕಟ್ಟಿ ಮಲ್ಲಂಗೂಡ್ ಸೇರ್ಕೊಂಡ್ ಸೇರ್ಕೊಂಡ್ ಕಾಮಿಡಿ ಕಾಮಿಡಿ ಅನ್ಕೊಂಡ್ ನಾವು ಕೂಡ ಕಾಮಿಡಿ ಆಗ್ಬಿಟ್ಟಿದ್ವಿ. ಅದೇ ರೀತಿಯಾಗಿ ಕನ್ಫ್ಯೂಸ್ ಆಗ್ಬಿಡ್ತು. ಈ ಸಿಂಗಿಂಗ್ ಶೋಗೆ ಆಗಮಿಸ್ತಕ್ಕಂತ ಈ ಪ- ಮೊದಲ ಬಾರಿಗೆ ನಮ್ಮ ಜಡ್ಜಸ್ ಆದಂತವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತೇನೆ. ಈ ಸಿಂಗಿಂಗ್ ಶೋಗೆ ಆಗಮಿಸ್ತಕ್ಕಂತ ಪ್ರಭು ಪಂಚರ್ ಅಂಗಡಿಯವರಿಗೆ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಅಚ್ಚುಮೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ ಈ ಒಂದು ಕಾರ್ಯಕ್ರಮಕ್ಕೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಆಡಲು ಬರಲಿದ್ದಾರೆ Nagaraj Havaldar. Welcome the stage.
ಹಾ ಹೇಳಪ್ಪ, ಯಾವ ಊರಿಂದ ಬಂದಿದ್ಯಾ, ಏನ್ ಹೆಸರು, ಏನು ನಿನ್ನ ಹಿನ್ನೆಲೆ, ಸ್ವಲ್ಪ ಹೇಳ.
ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ನನ್ನ ಹೆಸರು ನಾಗರಾಜ್ ಅಂತ, ನನ್ನ ಊರು ಜಳ್ಯಾಳ. ನಾನು ಇಲ್ಲಿ ಮೊದಲನೇ ಕಂಟೆಸ್ಟ್ ಆಗಿ ತುಂಬಾ ತುಂಬಾ ಸಂತೋಷ ಪಡ್ತಿದ್ದೇನೆ.
ಯಾವ ಹಾಡು ಹಾಡಕ್ ಬಂದ್ಯಪ್ಪ? ಹಾಡು.
ದಾಟಿ ಒಂಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ, ಕುಂತ್ರು ನಿಂತ್ರು ಬಾರಿ ನಿನ್ನ ದ್ಯಾಸ.
ವಾವ್, ಅದ್ಭುತವಾದಂತಹ ಹಾಡನ್ನು ಹಾಡಿದ್ದೀರಿ. ನೋಡೋಣ ನಿಮ್ಮ ಹಾಡನ್ನು ನಮ್ಮ ಜಡ್ಜಸ್ಗೆ ಯಾವ ತರ ಇಡ್ಸ್ದೇ ಇಲ್ಲೋ ಅಂತ ಕೇಳೋಣ, ಕೇಳುವ ಸಮಯ. ಆದ್ರೆ ಏನಂತ ನೋಡಬೇಕು ನಮ್ಮ ಜಡ್ಜಸ್. ಜಡ್ಜಸ್.
ಏ ಹೌದಲ್ಲ, ಭಾರಿ ಆಡಿದಿಲ್ಲ ಜಾನಪದ ಗೀತೆ. ಏನ್ಲೇ ನಿನ್ನ ಕಂಠ, ಅದ್ಭುತವಾದ ಕಂಠ, ಸೂಪರ್.
ಭಾರಿ ಚೆನ್ನಾಗಿ ಹಾಡಿದಿ. ಎಲ್ಲೇ ಒಂದು ಚೂರು ಮಿಸ್ಟೇಕ್ ಆಯ್ತು, ನೆಕ್ಸ್ಟ್ ನೋಡಮ್ಮ.
ನಾಗರಾಜ್ ಅವರೇ, ನಮ್ಮ ಜಡ್ಜಸ್ ಅವರಿಂದ ಒಂದ್ ಸ್ವಲ್ಪ ಮಿಸ್ ಮಿಸ್ ಬಂದ ಕಾರಣ ನೀವು ಸ್ವಲ್ಪ ವೇಟಿಂಗ್ ಲಿಸ್ಟ್ ಅಲ್ಲಿ ಕುಂದಿರ್ಬೇಕಾಗುತ್ತದೆ. ನೀವು ಇನ್ನೂ ಸೆಲೆಕ್ಟ್ ಆಗಿಲ್ಲ.
ಸರ, ನನ್ನ ಆಯ್ಕೆ ಮಾಡ್ರಿ ಸರ, ಆಯ್ಕೆ ಮಾಡ್ರಿ.
ನಾಗರಾಜ್ ನಾಗರಾಜ್ ಅವರೇ, ಜಡ್ಜಸ್ ಏನಿಲ್ಲ, ನಿಂತರ ನೂರಾರು ಕಂಟೆಸ್ಟೆಂಟ್ ಬಂದಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ಒಳ್ಳೆ ಪ್ರತಿಭೆ ಬಂದಿದ್ದವು, ಅವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಕೊಡ್ಬೇಕು.
ಸರ, ನನ್ ಮಾಡ್ರಿ, ಆಯ್ಕೆ ಮಾಡ್ರಿ ಸರ. ಸರ ನೋಡ್ರಿ ಸರ, ನಿಮ್ಮ ಹೃದಯ ಪೂರ್ವಕ ನೋಡ್ರಿ
ಇಲ್ಲ ಏನು ಜಡ್ಜಸ್ ಅವ್ರೆ, ಇಲ್ಲ ನಾಗರಾಜ್ ಅವ್ರು, ನಮ್ ಕಡೆ ಏನಿಲ್ಲ, ಎಲ್ಲ ಜಡ್ಜಸ್ ಅವ್ರ ಕೈ ಇರುತ್ತೆ ಸರ.
ಸರ. ಹೊಟ್ಟೆ ಹಾಕೋರಿ
ಹೊಟ್ಟೆ ಏನೋ ನಾಗರಾಜ್ ಅವರೇ, ನೀವು ಉತ್ತರ ಕನ್ನಡ ಮಂದಿ ಹೆಂಗ ನಾಗರಾಜ್ ಅವರೇ?
ಸರ, ಪುಟ್ಟೆ ಹಾಕೋರಿ.
ಪುಟ್ಟಿ ಹಾಕೊಳ್ಳೋದಿಲ್ಲ, ಜಡ್ಜಸ್ ಅವರು ನಿಮ್ಮ ಕೈಯಲ್ಲಿದೆ ನಿಮ್ಮ ಹಣೆ ಬರ. ನಾಗರಾಜ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಸಿಂಗಿಂಗ್ ಶೋಗೆ ಎರಡನೇ ಕಂಟೆಸ್ಟೆಂಟ್ ಆಗಿ ಆಗಮಿಸ್ತಕ್ಕಂತ ಆನಂದ್ ಕಲ್ಪಂಡಿ ಇವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ಟೇಜ್ಗೆ welcome ಮಾಡೋಣ. Anand, welcome the stage.
ಏನಪ್ಪ, ಯಾವ ಊರಿಂದ, ಎಲ್ಲಿಂದ ಬಂದಿದಿ?
ನನ್ನ ಹೆಸರು ಆನಂದ್ ಅಂತ. ನಾನು ಮ್ಯಾಗಲ್ ಡಗ್ಗಿಲಿಂದ ಬಂದಿದ್ದೇನೆ. ಅಳತಿಯಾಕ ಹಗಸಿ ದಾಟಾಕ ತಿಳಿಲಿಲ್ಲೇನ ಮದ್ವಿ ಆಗಾಕ, ಮರತಿ ಗೆಳತಿ ನನ್ನ ಪ್ರೀತಿ ಗಳಿಗ್ಯಾಗ.
ಆನಂದ್ ಅವರೇ, ತುಂಬಾ ಚೆನ್ನಾಗಿ ರೆಕಾರ್ಡ್ ಅನ್ನು ಆಡಿದ್ದೀರಿ. ನಮ್ಮ ಜಡ್ಜಸ್ ಅವರು ನಿಮ್ಮ ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಯಾಕೋ ತುಂಬಾ ಡಿಸ್ಕಸ್ ನಲ್ಲಿ ಇದ್ದಾರೆ. ಆದ ಕಾರಣ ನೀವು ಸ್ವಲ್ಪ ವೇಟಿಂಗ್ ಲಿಸ್ಟ್ ಅಲ್ಲಿ ಕುಂದ್ರೋ ಒಂದು ಲಕ್ಷಣ ಕೂಡ ಕಂಡು ಬರ್ತಾ ಇದೆ. ನೀವು ಸ್ವಲ್ಪ ವೇಟಿಂಗ್ ಲಿಸ್ಟ್ ನಾಗ ಕುಂತೋಗ್ಬೇಕು ಮಂಜು.
ಹಾಗೆ ಮಾಡಬೇಡ ಸ್ವಾಮಿ, ನಮ್ಮ ಹುಡುಗಿಗೋಸ್ಕರ ಬಂದಿದ್ದೀನಿ ಸ್ವಾಮಿ. ಆಕೆ ಒಯ್ಕೊಂತ ಹೋಗ್ಯಾಳ, ಅಳ್ಕೊಂತ ಬರ್ಲಿ ಅಂತ ಬಂದಿದ್ದೇನೆ ಸ್ವಾಮಿ.
ನಾಗರಾಜ್ ಅವರೇ, ಎಂತ ನೀವು ಮಾತಾಡ್ತಿದ್ದೀರಾ? ನೀವು ಬಂದಿರ್ತಕ್ಕಂಥ ಸಿಂಗಿಂಗ್ ಶೋ ಇದು, ಕಾಮಿಡಿ ಶೋ ಅಲ್ಲ.
ಅವಳು ಇಲ್ಲಿದ್ದಾಳೆ ಸ್ವಾಮಿ, ಇಲ್ಲಿದ್ದಾಳೆ ಸ್ವಾಮಿ ಅವಳು.
ಬರಬ್ರಿ ಆನಂದ್ ಅವರೇ, ಆನಂದ್ ಅವರೇ, ಅವು ನಿಮ್ಮ ಏ ಆನಂದ್ ಅವರೇ, ಆನಂದ್ ಅವರೇ, ಒಂದ್ ನಿಮಿಷ ಆಟ ಮಾಡ್ದು.
ಸ್ವಾಮಿ, ಅವಳಿಗೋಸ್ಕರ ಬಂದಿದ್ದೇನೆ ಸ್ವಾಮಿ. ಹಂಗೆ ಮಾಡಬೇಡಿ ಸ್ವಾಮಿ. ಮತ್ತೆ ಕೈ ಬಿದ್ದೀನಿ ಸ್ವಾಮಿ, ಕಾಲೇ ಕಾಲೇ ಬಿದ್ದೀನಿ ಸ್ವಾಮಿ. ಹಂಗೆ ಹಂಗೆಲ್ಲ ಮಾಡಬೇಡಿ ಸ್ವಾಮಿ.
ನಿಮ್ ಹುಡುಗಿ ಇಲ್ಲಿದ್ರೆ ನೀನು ನಮ್ಮ ಜಡ್ಜಸ್ ಮನಸ್ಸಲ್ಲೇ ಬರ್ಬೇಕು ಅಂದ ಮಾತ್ರ ನೀನು ಇಲ್ಲೇ ಅಲ್ಲ, ಹಂಗ್ ಬರ್ಲ ಆನಂದ್ ಅವ್ರೆ.
ನಾನು ಅವ್ರಿಗೆ ಅಲ್ಲಿ ಹೋಗ್ತೀನಿ ಸ್ವಾಮಿ.
ಇನ್ನೂ ತುಂಬಾ ಜನ ಕಂಟೆಸ್ಟೆಂಟ್ಸ್ ಇದ್ದಾರೆ, ಅವರು ಕೂಡ ನಾವು ಚೆಕ್ ಮಾಡ್ಬೇಕಲ್ಲ. ಚೆಕ್ ಮಾಡ್ಬಿಟ್ಟು ನೀವು ವೇಟಿಂಗ್ ಲಿಸ್ಟ್ ಇದ್ರೆ ನಿಮ್ನ ಯಾರು ರಿಜೆಕ್ಟ್ ಮಾಡಿಲ್ಲ, ಇನ್ನೂ ನಿಮ್ಗೆ ಅವಕಾಶ ಇದೆ, ನಿಮ್ ಹುಡುಗಿ ಬರ್ಬೋದು, ವೇಟ್ ಮಾಡ್ಬೋದು.
ಕರ್ಕೊಂಬರಲ್ಲ ಸ್ವಾಮಿ.
ಏ ಹಂಗ ಬರ್ಲ ಆನಂದ್ ಅವ್ರೆ, ಇಲ್ಲಿ
ಕಟ್ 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 ರೀ ಎಂಕರ್ ಅವ್ರೆ, ಏನ್ ಮಾಡಾಕತ್ತೀರಿ ನೀವು? ಇದು ಸಿಂಗಿಂಗ್ ಶೋ, ಅವ್ನ ಕತ್ತಿ ಕೇಳಾಕತ್ತೀರಲ್ರಿ ನೀವು. ಚೇಂಜ್ ಮಾಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಚೇಂಜ್ ಮಾಡ್ರಿ. ತೋ ರೀಟೇಕ್ ರೀಟೇಕ್.
ಆನಂದ್ ಅವರೇ, ವೇಟ್ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ, ನಿಮ್ಮ ಹುಡುಗಿ ಕೂಡ ಒಳ್ಳೇದ್ ಬರ್ತಾರೆ. ದಯವಿಟ್ಟು ನೀವು ವೇಟಿಂಗ್ ಲಿಸ್ಟ್ ನಲ್ಲಿ ಕುಂದಿರ್ಬೇಕಾಗತ್ತೆ, ದಯವಿಟ್ಟು ಹೋಗಿ.
ಧನ್ಯವಾದಗಳು. ಬರ್ರಿ.
ಧನ್ಯವಾದಗಳು ಆನಂದ್ ಕಲಕಂಡಿ ಅವರಿಗೆ. ಮೂರನೇ ಸ್ಪರ್ಧೆಯಾಗಿ ಆಗಮಿಸಿದ್ದಾರೆ ನಾಗರಾಜ್ ಕುರಿ.
ಹಾ, ನಿಂದ ಯಾವೂರಪ್ಪ? ಏನು ನಿನ್ನ ಹೆಸರು? ಎಲ್ಲಿಂದ ಬಂದೀಯ?
ಸರ, ನಾನು ಈಗ ಆಕ್ನಾಳಿದ್ದ ಬಂದಿದ್ದೇನೆ ಸರ. ನಾನು ಹೆಸರು ನಾಗರಾಜ್ ಕುರಿ ಅಂತ. ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಡೆಗಾಕಿ ನಿನ್ನ ಸುಡತಿದ್ನ್ಯ. ಲವರ್ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ನಾ ಎಣ್ಣಿ ಹೊಡಿತಿದ್ನ್ಯ. ಲವರ್ ಸತ್ತಾಳಂತ ಅದ ಗುಂಗಿನ್ಯಾಗ ಚಿಕ್ಕಂಗ ಎಣ್ಣಿ ಹೊಡತಿದ್ನ್ಯ.
ಏ ಸೂಪರ್ ಆಡಿದ್ನಪ್ಪ ಹುಡುಗ, ಭಾರಿ ಆಡಿದ. ಆಯ್ತಾಯ್ತು, ಸೂಪರ್.
ಸೂಪರ್ ಸೂಪರ್.
ನಮಸ್ಕಾರ ಸರ್, ಧನ್ಯವಾದ ಧನ್ಯವಾದಗಳು.
ಕಂಗ್ರಾಚುಲೇಷನ್ಸ್ ನಾಗರಾಜ್ ಅವರೇ, ತುಂಬಾ ಅದ್ಭುತವಾದಂತ ಒಂದು ಹಾಡನ್ನು ಹಾಡಿದ್ದೀರಿ.
Thank you sir.
ಏನು ನೀವು ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಲವ್ ಫೇಲಿಯರ್ ಆಗಿದ್ದೀರಾ?
ಹೌದು ಸರ್, ಹೌದು ಸರ್.
ಹೌದಾ? ಏನಪ್ಪಾ ನೋಡು, ನಿನ್ನ ರೆಕಾರ್ಡ್ ನಮ್ಮ ಜಡ್ಜಸ್ ಅವರು ಮೆಚ್ಚಿಕೊಂಡಿದ್ದಾರೆ. ಕಂಗ್ರಾಚುಲೇಷನ್ಸ್, ನೀವು ಸೆಲೆಕ್ಟ್ ಆಗಿದ್ದೀರಾ.
Thanks sir, thanks sir.
ಧನ್ಯವಾದಗಳು ನಾಗರಾಜ್ ಅವರಿಗೆ. ಮುಂದಿನ ಸ್ಪರ್ಧೆಯಾಗಿ ಬರಲಿದ್ದಾರೆ ಪುಟ್ಟರಾಜ ಅವರ ಅಪ್ಪಟ ಶಿಷ್ಯ ಮಂಜುನಾಥ್ ತೊನ್ಶಾಳ್.
ವಾವ್, ಪಕ್ಕ ಹಳ್ಳಿ ಹುಡುಗ ಅನ್ಸುತ್ತದೆ. ನೋಡೋಣ, ನಮ್ಮ ಮಂಜುನಾಥ್ ಅವರು ಬಹಳ ಕಷ್ಟಪಟ್ಟರು ಅಂತಂದು ಹೇಳಿ ನಾವು ಕೇಳಿದ್ದೇವೆ. ನೋಡೋಣ ನಮ್ಮ ಮಂಜುನಾಥ್ ಅವರು ಯಾವ ತರ ಆಡ್ತಾ ಇದ್ದಾರೆ, ಯಾವ ತರ ಇಲ್ಲ ಅಂತಂದು ಹೇಳಿ ನೋಡ್ಬೇಕು. ಹಳ್ಳಿ ಅಕ್ಕಿ ಅಂತರ ಕಾಣಿಸ್ತಾ ಇದೆ. ನೋಡೋಣ ಯಾವ ತರ ಆಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಜಡ್ಜಸ್ ಅವ್ರಿಗೆ ಯಾವ ತರ ಮಂಜುನಾಥ್ ಅವರ ಒಂದು ಪರ್ಫಾರ್ಮೆನ್ಸ್ ಇಷ್ಟ ಆಗುತ್ತೋ ಇಲ್ಲೋ, ನಮ್ಮ ಕರ್ನಾಟಕ ಜನ ಒಪ್ಕೊಂತಾರೋ ಇಲ್ಲೋ ಮಂಜುನಾಥ್ ಅವರನ್ನು ಕೇಳೋಣ.
ಹಾ ಹೇಳಪ್ಪ, ಎಲ್ಲಿಂದ ಬಂದೀಯಾ? ಪಕ್ಕ ಹಳ್ಳಿ ಹುಡುಗ ಕಂಡ ಕಾಣಿಸ್ತೀಯ ನಮ್ಗೆ. ಹೆಂಗ್ ಆಡ್ತೀಯ ನೋಡ್ಬೇಕಾಗೈತ್ ನಾವು. ನಿನ್ ಪರ್ಫಾರ್ಮೆನ್ಸ್ ಹೆಂಗ್ ಆಗುತ್ತೋ, ಇಷ್ಟ ಆಗುತ್ತೋ ಇಲ್ಲ ನೋಡೋಣ. ಒಂದ್ ಸಾಂಗ್ ಆಡ್. All the best.
ಎಲ್ಲರಿಗೂ ನಮಸ್ಕಾರ. ನಮ್ಮ ಊರು ತೋಪಲಕಟ್ಟಿ. ನನ್ನ ಹೆಸರು ಮಂಜುನಾಥ ಎಂ ಮನುಷ್ಯ. ಮಾತಿನಳತೆ ಮಾತಿನ ಹವಳ ಮಾತಿನೋಡ ಮಾರು ಮಾತಿನಳತೆ ಮನಸ್ಸು ಮಾತಿನೋಡ ಮಾರು ಮಾತಿನಳತೆ ಮಾತಿನ ಹವಳ ಮಾತಿನೋಡ ಮಾರು ಮಾತಿನಳತೆ ಮಾತಿನ ಹವಳ ಮಾತಿನೋಡ ಮಾರು ಮನಸ್ಸಿನಳತೆ ಮಾತಿನ ಹವಳ ಮಾತಿನೋಡ ಮಾರು.
ಏ ಭಾರಿಯಪ್ಪ, ಏ ಭಾರಿಯಪ್ಪ ಹುಡುಗ. ವಾ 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 ವಾ, ಸೂಪರ್, ಅದ್ಭುತವಾದ ಸಾಂಗ್ ಆಡಿದೀಯ. ಉತ್ತರ ಕರ್ನಾಟಕದ ಜಾನಪದ ಅಂದ್ರ ಹಿಂಗಿರ್ಬೇಕು.
Wow wow, super, fantastic, majestic, ಇನ್ನೊಂದು ಮುನ್ನೊಂದು ಎಂತ
ಗತ್ ಈ ಜಾನಪದ ಗತ್ತು ದೇಶಕ್ಕೆ ಗೊತ್ತು. ಈ ನಮ್ಮ ಉತ್ತರ ಕರ್ನಾಟಕದ ಜಾನಪದ.
ವಾವ್ ಮಂಜುನಾಥ್ ಅವರೇ, ಕಂಗ್ರಾಚುಲೇಷನ್ಸ್, ನೀವು ಅದ್ಭುತವಾದ ಸೆಲೆಕ್ಟೆಡ್ ಆಗಿದ್ದೀರಾ, ಜಡ್ಜಸ್ ಅವರ ಮನಸ್ಸು ಗೆದ್ದಿದ್ದೀರಾ.
ಸೆಲೆಕ್ಟ್ ಸೆಲೆಕ್ಟ್ ಆಗಿದೆ.
ಯಾರು ಸೆಲೆಕ್ಟ್ ಮಾಡ್ತಾರೆ? ಮತ್ತೊಂದು ಸೆಲೆಕ್ಟ್ ಮಾಡಿ. ಏ, ತೊಗೊಂಬರ್ರಿ ತೊಗೊಂಬರ್ರಿ.
ಯಾವ ಕಾರ್ಯಕ್ರಮ?
ನಮ್ಮಂತ ವಯಸ್ಸು ನಮ್ಮ ಮಾತಾಡಿಲ್ಲ.
ಮಂಜುನಾಥ್ ಅವರೇ, ನೀವು ಸೆಲೆಕ್ಟ್ ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಹೇಗೆ ಅನಿಸ್ತಾ ಇದೆ ನಿಮ್ಗ? ಕಂಗ್ರಾಚುಲೇಷನ್ಸ್ ಮಂಜುನಾಥ್ ಅವರೇ, ಹೇಗೆ ಅನಿಸ್ತಾ ಇದೆ ಸೆಲೆಕ್ಟ್ ಇದ್ರಿ ನೀವು?
ನಮ್ಮ ನಮಗೆ ತುಂಬ ಖುಷಿ ಆಗ್ತಿದೆ. ಏ ಏ.
Wow, super super. Judges ಅವರೇ, ಹೇಗೆ ಅನಿಸ್ತಾ ಇದೆ ಮಂಜುನಾಥ್ ಅವರು, ನೀವು ಯಾವ ತರ ಸೆಲೆಕ್ಟ್ ಮಾಡಿದ್ದೀರಾ?
ತುಂಬಾ ಅದ್ಭುತವಾಗಿ ಖುಷಿ ಆಗ್ತಾ ಇದೆ ಮ್ಯಾಮ್.
ಹೌದಾ, ಧನ್ಯವಾದಗಳು.
Thank you.
Gururaj ಅವರೇ, ನಿಮಗೆ ಏನಿಸುತ್ತೆ ಮಂಜುನಾಥ್ ಅವರ ಒಂದು ಹಾಡು? ಯಾಕೆಂದ್ರೆ ತುಂಬಾ ಜನ ಕಂಟೆಸ್ಟೆಂಟ್ಸ್ ಬಂದಿದ್ರು, ಅವರೆಲ್ಲರೂ ಹಿಂದೆ ಸರಿಸ್ಬಿಟ್ಟು ಮಂಜುನಾಥ ಮಂಜುನಾಥ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಯಾವ ತರ ನಿಮ್ಗೆ ಫೀಲ್ ಬರ್ತಾ ಇದೆ?
ಈ ನಮ್ಮ ಉತ್ತರ ಕರ್ನಾಟಕ ಜಾನಪದ ಅಂದ್ರ ನನ್ಗೆ ತುಂಬಾ ಇಷ್ಟ. ಅದಕ್ಕಾಗಿ ಮಂಜುನಾಥನನ್ನ ನಾವು ಆಯ್ಕೆ ಮಾಡೀವಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Mallu Topalakatti ಮಾತಾಡ್ತಾ ಇರೋದು. ಆ, ವಿಷಯ ಏನಪ್ಪಾ ಅಂತಂದ್ರೆ, ಇವರೆಲ್ಲರೂ ಬೇರೆದವ್ರು ಯಾರೆಲ್ಲ ನಮ್ಮ ಊರಿನವರೇ. ಸೊ ನಮ್ಮ ಊರಿನವ್ರು ಸೇರ್ಕೊಂಡು ಒಂದು ಸಣ್ಣದಾಗಿ ಕಾಮಿಡಿನ ಸ್ಕಿಟ್ ಅನ್ನು ಮಾಡಿದ್ದೇವೆ. ಸೊ ಎಲ್ಲರೂ ನೋಡಿ, ಆ, ಎಲ್ರಿಗೂ ಹೊಸ ಪ್ರತಿಭೆಗಳು, ಯಾವುದೂ ಅನುಭವ ಇಲ್ಲ. ಸೊ ಎಲ್ಲರೂ ಮಾಡ್ತೀನಿ, ಅದಕ್ಕೆ ಎಲ್ಲರೂ ಕರ್ಕೊಂಡು ಒಂದು ಮಾಡಿದ್ದೇವೆ. ಸೊ ನೋಡಿ ಹೇಗಿದೆ ಅಂತ ಫಸ್ಟ್ ಟೈಮ್ ಮಾಡಿದ್ದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ, ನಮ್ಮ ಚಾನಲ್ನ
ಸಬ್ಸ್ಕ್ರೈಬ್ ಮಾಡಿ.